ಸಿಗ್ಲಿಲ್ಲ. ನಮ್ ಸ್ವಾಮೀಜಿಗೆ ಏನ್ ಹೇಳೋದು?
ಏ ವಿಜಿ, ಆ ಹುಡುಗಿ ಸಿಕ್ಕದ್ಲೇನೋ?
ಆ ಮನೇಲಿ ಇಲ್ಲ ಅವಳು, ಬೇರೆ ಮನೆ ಮಾಡಿದಾರೆ ಅಂತ ಕಾಣುತ್ತೆ.
ಅಲ್ವೋ, ಬೀದ್ ಬೀದಿ ಹುಡುಕಿದ್ರು ಆ ಹುಡುಗಿ ನಮಗ್ ಸಿಗ್ತಾ ಇಲ್ವಲ್ಲ.
ನಾವು ಹುಡುಕಿದ್ವಲ್ಲ, ಸಿಗ್ಲಿಲ್ಲ. ಏನ್ ಮಾಡೋದು?
ಸ್ವಾಮೀಜಿ ಹೇಳಿದ ಕೆಲಸ ಮಾಡ್ದೆ ಹಿಂತಿರುಗ್ ಕುಡ್ದು.
ಹೌದು, ಆ ಚಾಮುಂಡಿನ ಸಾಯಿಸಿ ಅವಳು ಶವ ತಗೊಂಡೋಗಿ ನಮ್ಮ ಸ್ವಾಮೀಜಿ ಕಾಲ ಹತ್ರ ಹಾಕ್ಬೇಕು.
ಅಲ್ಲೋರು, ಆ ಹುಡುಗಿ ಈಗ ಎಲ್ಲಿ ಸಿಗ್ತಾಳೆ ಅಂತ?
ಅಗೋ ಅಲ್ಲೋಡ್ರು.
ಚಾಮುಂಡಿ, ನೀನಿಲ್ಲಿ?
ನಾನು ಎಲ್ಲಾ ಕಡೆನೂ ಇರ್ತೀನಿ.
ಹೌದಾ? ಮನೆಗೆ ಕಾರ್ನಲ್ಲಿ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ?
ಬಿಡ್ತೀನಾ?
ಹತ್ತು ಹತ್ತು ಹತ್ತಮ್ಮ ಹತ್ತಮ್ಮ. ನೋಡು ನೋಡು, ಏನಾಗಿದೆ ನೋಡು, ಬ್ರೇಕ್ ಇದೆಯಲ್ಲೋ ನೋಡು. ಏ ಕಾರು
ಸಿಗ್ಲಿಲ್ಲ.
ಏನೋ ಬೆಂಡೆಲ್ಲ ಆಗ್ತಿದೆ ಕಾರು. ನಿಲ್ಸೋ ಕಾರ್ ನಿಲ್ಸೋ. ಎಲ್ಲೋ ಚಾಮುಂಡಿನೇ ಇಲ್ಲ. ಬರ್ತಾ ಇದೆಯಲ್ಲ, ಓಡ್ರು ಓಡ್ರು.
ಓಡು ಓಡು,
ಬರ್ರೋ ಬರ್ರೋ, ಬರ್ತಾ ಇದೆ ಬರ್ರೋ.
ಮೊದಲನೇ ದಿನ ಆಗ್ಬಿಡ್ತು, ಎಲ್ಲೂ ಕಾಣ್ತಾ ಇಲ್ಲ. ನಾ ಬರ್ತೀನಪ್ಪ. ಅಯ್ಯೋ.
ಸ್ವಾಮಿ, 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 ಬಂಗಾರದ ಕೊಡ ಸಿಗತ್ತೆ ಅಂತ ನಾನು ಸಂತೋಷವಾಗಿದ್ರೆ ಚಿಕ್ಕ ಚಿಕ್ಕ ಕೊಟ್ಬಿಟ್ರು ಸ್ವಾಮಿ. ಇನ್ಕಮ್ ಟ್ಯಾಕ್ಸ್ನವರು ನಾನು ಮನೇನ ಸಾರ್ಸಿಟ್ಬಿಟ್ಟಿದ್ದಾರೆ ಸ್ವಾಮಿ, ನನ್ನ ಕಾಪಾಡಿ.
ಬಾಯ್ ಮುಚ್ಚೋ. ನನ್ನ ಶಿಷ್ಯರು ಹೇಗ್ ಸತ್ರು ಅಂತ ತಿಳಿದೆ ನಾನು ಒದ್ದಾಡ್ತಾ ಇದ್ರೆ ಮಧ್ಯದಲ್ಲಿ ಬಂದ ಒಳ್ಳೆ ಕುಂಬಾರ ಹುಳ ಕೊರ್ದ ಕೊರಿಯೋಕೆ.
ಹುಳಾನ್ರಿ, ತಿಗಣೇನ್ರಿ, ಸೊಳ್ಳೇನ್ರಿ, ನೀವೇನ್ ಬೇಕಾದ್ರನ್ರಿ, ಆದ್ರೆ ಇನ್ಕಮ್ ಟ್ಯಾಕ್ಸ್ ಅವ್ರು ತಗೊಂಡಿರೋ ಹಣ ನನಗ್ ಸಿಗೋಗ್ ಮಾಡಿ ಗುರುವೇ. ನೀವು ಹೊಡೀರಿ, ಬಡೀರಿ, ಬೇಕಾದ್ರೆ ಸಾಯಿಸ್ಬಿಡ್ರಿ, ನಾನು ಮಾತ್ರ ನಿಮ್ಮನ್ನು ಬಿಟ್ಟು ಹೋಗಲ್ಲ ಗುರುವೇ.
ಹೋಗದೆ ಇದ್ರೆ ಇಲ್ಲೇ ಸಾಯಿ. ಲೇ ಶಿಷ್ಯ,
ಸ್ವಾಮಿ,
ಆ ಚಾಮುಂಡಿನ ಅವಳ ತಂದೆ ತಾಯಿನ ಹೇಳ್ಕೊಂಬನ್ನಿ, ನನ್ನ ಶಕ್ತಿ ಏನು ಅಂತ ತೋರಿಸ್ತೀನಿ.
ಚಿತ್ತ ಸ್ವಾಮಿ.
ನಿಜ ಹೇಳು, ನಾನೇ ಅವಳನ್ನ ಕೈಯಾರ ಕೊಂದು ಬಂದಿದ್ದೆ. ಅದೇ ಹೇಗೆ ಬದುಕು ಬಂದ್ಲು ಹೇಳು.
ನನ್ನ ಮಗಳನ್ನ ನೀನ್ ಸಾಯ್ಸಕ್ಕಾಯ್ತದ? ಮರ್ಯಾದೆಯ ಕಟ್ಬಿಚ್ಚು, ಇಲ್ದೆ ಹೋದ್ರೆ
ತಲೆ ಮೇಲೆ ಬಂಡೆ ಬಿದ್ದು ಸತ್ತು ಹೋದ ನಿನ್ನ ಮಗಳು ಮತ್ತೆ ಹೇಗೆ ಬದುಕ್ ಬಂದ್ಲು ಹೇಳು.
ನನ್ನ ಮಗಳನ್ನ ಸಾಯಿಸಿದ್ರ ಪಾಪಿಗಳ, ಬಿಟ್ಟೋನಿ. ನನ್ನ ಮಗಳು ಬೆಟ್ಟದ ಮೇಲೆ ಹರಿಕತೆ ಮಾಡ್ತಿದ್ದಾಳೆ.
ಆ ನೀನೇ ಬಂದ್ಯಾ?
ಬಂದೆ. ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗೋಸ್ಕರ ಮುಂಚೆ ಎಷ್ಟೋ ಸಾರಿ ಬಂದಿದ್ದೆ, ಈಗ ದುಷ್ಟ ಸಂಹಾರಕ್ಕಾಗಿ ಮತ್ತೆ ಬಂದಿದ್ದೇನೆ. ಅದೇ ನನ್ನ ಧರ್ಮ, ಅದೇ ಸಧರ್ಮ, ಅದೇ ಯುಗ ಧರ್ಮ. ದೌರ್ಭಾಗ್ಯರೇ, ಇಂದಿಗೆ ನಿಮ್ಮ ಪಾಪ ತುಂಬಿತು.
ಪಾರ್ವತಿ,
ಚಾಮುಂಡಿ,
ನಡಿ ಮಗು ತಗೋಣ ನಡಿ. ಚಾಮುಂಡಿ, ಎಲ್ಲ ಹೋಗ್ತಾ ಇದೆಯಮ್ಮ?
ಚಾಮುಂಡಿ ಹೊರಟೋಗ್ತಿದ್ದಾಳೆ, ಚಾಮುಂಡಿ.
ಚಾಮುಂಡಿ, ಚಾಮುಂಡಿ,
ತಾಯಿ ಚಾಮುಂಡಿ, ಇಷ್ಟು ದಿವಸ ನನ್ನ ಮನೆಯಲ್ಲಿ ನನ್ನ ಮಗಳಾಗಿದ್ದಿದ್ದು ನೀನೇ ನಮ್ಮ.
ನಮಗಿದ್ದು ಒಬ್ಳೇ ಒಬ್ಳು ಮಗಳನ್ನ ನಮ್ಮಿಂದ ಯಾಕೆ ದೂರ ಮಾಡಿದೆ? ಹೇಳು ತಾಯಿ, ಹೇಳು.
ಇಷ್ಟು ದೊಡ್ಡ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ವೇದ ಮಂತ್ರಗಳಿಂದ ಅಭಿಷೇಕ ಮಾಡಿಸ್ಕೊಳ್ಳೋ ನೀನು ನನ್ನ ಮನೆಗೆ ನನ್ನ ಮಗಳಾಗಿ ಯಾಕೆ ಬಂದೆ ತಾಯಿ? ನಿನ್ನ ನೋಡೋದಿಕ್ಕೆ ಸಾವಿರಾರು ಜನ ಭಕ್ತರು ಬೆಟ್ಟ ಹತ್ತಿ ಬರ್ತಾರೆ. ಅಂತದ್ರಲ್ಲಿ ನನ್ನ ಮನೆಗೆ ನಿನ್ನನ್ನು ಯಾರು ಬರೋಕ್ ಹೇಳಿದ್ದು? ಇಷ್ಟು ದಿವಸ ಭಕ್ತಿಯಿಂದ ನಿನ್ನ ಪೂಜೆ ಮಾಡಿದ್ದಕ್ಕೆ ಇದೇನಾ ನೀನು ಕೊಟ್ಟ ಪ್ರತಿಫಲ? ಹೇಳು ಚಾಮುಂಡಿ, ನನ್ನ ಮಗಳೆಲ್ಲಿ? ನನ್ನ ಮಗಳನ್ನ ಏನ್ ಮಾಡ್ದೆ ಹೇಳು ತಾಯಿ. ಹಾ, ನೀನ್ ಹೇಳೋದಿಲ್ಲ, ನೀನ್ ಹೇಳೋದಿಲ್ಲ. ರಕ್ತವನ್ನೇ ಆಹಾರವಾಗಿ ಕುಡಿಯೋ ರಕ್ತ ಕಾಳಿ ನೀನು. ನನ್ನ ಮಗಳ ರಕ್ತ ಎಲ್ಲಿ ನಿನಗೆ ಸಾಕಾಗತ್ತೆ? ಬೇಡ ತಾಯಿ, ನನ್ನ ರಕ್ತನೂ ಕುಡಿ, ನನ್ನ ರಕ್ತನೂ ಕುಡಿ.
ಪಾರ್ವತಿ, ಬೇಡ ಬೇಡ ಪಾರ್ವತಿ. ಚಾಮುಂಡಿ, ಬಂದ್ಯಾ ನನ್ ಕಂದ, ಬಂದ್ಯಾ ನನ್ ಕಂದ. ನಮ್ಮ ಮಗು ಎಲ್ಲಿ ಸಿಕ್ತು?
ಈ ಮಗು ತಲೆಗೆ ಏಟ್ ಬಿದ್ದು ಜ್ಞಾನ ತಪ್ಪಿ ಒಂದ್ ಕಡೆ ಬಿದ್ದಿತ್ತು. ನಮ್ಮ ಮನೆ ಕರ್ಕೊಂಡು ಹೋಗಿ ಔಷಧಿ ಎಲ್ಲ ಕೊಡ್ಸಿದ್ವು. ಇವತ್ತು ಎಚ್ಚರ ಆಗಿ ವಿವರ ಎಲ್ಲ ಹೇಳ್ತು. ನಿಮ್ ಮನೆ ಕರ್ಕೊಂಡು ಹೋಗಿದ್ವು, ನೀವಲ್ಲಿಲ್ಲ ಅಂತ ಗೊತ್ತಾಯ್ತು, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದಿದೀವಿ.
ಈ ಕಲಿಗಾಲದಲ್ಲಿ ಆ ತಾಯಿನ ಕೇವಲ ಕಲ್ಲಿನ ವಿಗ್ರಹ ಅಂತ ತಿಳ್ಕೊಂಡಿರೋ ಅಜ್ಞಾನಿಗಳಿಗೆ ಜ್ಞಾನೋದಯ ಮಾಡೋದಕ್ಕೆ ಬಂದಿದ್ದಾಳೆ. ಆ ತಾಯಿ ಕಥೆ ಕೇಳಿದವರಿಗೆ, ನಾಮಸ್ಮರಣೆ ಮಾಡಿದವರಿಗೆ ಸಕಲ ಸಂಪತ್ತನ್ನು ಕೊಟ್ಟು ಸನ್ಮಂಗಳ ಉಂಟು ಮಾಡ್ತಾಳೆ.